ನಮಸ್ತೆ, ನಾನು ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ, JDU ಪಕ್ಷದ ಯುವ ಘಟಕದ ಅಧ್ಯಕ್ಷ. ಜೊತೆಗೆ ಈ ಬಾರಿ 2026ಕ್ಕೆ ನಡೆಯಲಿರ್ತಕ್ಕಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯಾಗಿದ್ದೇನೆ. ಮುಂಬರುವ ದಿನಗಳಲ್ಲಿ NDA ಅಭ್ಯರ್ಥಿಯನ್ನು ಸಹ ಆಗಲಿದ್ದೇನೆ. ಈ ಒಂದು ಚಿಕ್ಕಬಳ್ಳಾಪುರಕ್ಕೆ ಈ ದಿನ ನಾವು ಭೇಟಿ ಕೊಟ್ಟು ಎಲ್ಲ ಶಾಲಾ ಕಾಲೇಜುಗಳು, DC office, court ಕಚೇರಿ ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳನ್ನು ಭೇಟಿ ಮಾಡಿ ಮುಂಬರುವ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಗೆ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಬೇಕಾಗಿದೆ. ಅಂದರೆ ಎಲ್ಲ ಪದವೀಧರರು ಈ ಒಂದು 1-11-2025ಕ್ಕೆ 3 ವರ್ಷಗಳು ಕಂಪ್ಲೀಟ್ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಪದವೀಧರರು ಸಹ ಈ ಒಂದು ನೋಂದಣಿಯನ್ನು ಮಾಡಿಸ್ಕೊಳ್ಳೋಕ್ಕೆ ಅರ್ಹರಿರ್ತಾರೆ. ಅದರಲ್ಲಿ BA, BCom, BSc, MBBS, BE, BA LLB, BAMS, BHMS, BUMS, BNYS, ಅದ್ರ ಜೊತೆಗೆ BCA ಮತ್ತು BBM, any one bachelor degree complete ಆಗಿರ್ತಕ್ಕಂಥ ಪದವೀಧರರು, ಅಂದರೆ ಭಾರತ ದೇಶದ ಯಾವುದೇ ಒಂದು ಅಂಗೀಕೃತ ಅಧಿಕೃತ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬ ಪದವೀಧರರು ಸಹ ಈ ಒಂದು ಚುನಾವಣೆಯಲ್ಲಿ ನೋಂದಣಿ ಮಾಡಿಸೋಕ್ಕೆ ಅರ್ಹರಿರ್ತಾರೆ. ಆದರೆ ಅವರು ಈ 1-11-2025ಕ್ಕೆ 3 ವರ್ಷಗಳು ಕಂಪ್ಲೀಟ್ ಆಗಿರಬೇಕು. ಆ ಒಂದು ಕನ್ವೊಕೇಷನ್ ಸರ್ಟಿಫಿಕೇಟ್, ಅದ್ರ ಜೊತೆಗೆ Aadhaar card xerox, voter ID card xerox, 2 passport size ಫೋಟೋಗಳನ್ನು ಲಗತ್ತಿಸಿ ಗೆಜೆಟೆಡ್ ಆಫೀಸರ್ ವತಿಯಿಂದ ಒಂದು ಅಟೆಸ್ಟೆಡ್ ಮಾಡಿಸಿ ಅದನ್ನು ಆಯಾ ತಾಲೂಕಿನ, ಅಂದರೆ ಫಾರ್ ಎಕ್ಸಾಂಪಲ್ ಈಗ ಚಿಕ್ಕಬಳ್ಳಾಪುರದ ಚಿಕ್ಕಬಳ್ಳಾಪುರ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಚುನಾವಣಾ ವಿಭಾಗ ಇರುತ್ತೆ, ಅಲ್ಲಿ ಕೊಡಬೇಕಾಗುತ್ತೆ. ಚಿಂತಾಮಣಿಯಲ್ಲಿ ವಿಧಾನಸಭಾ ಕ್ಷೇತ್ರದ ಮತ ಇದ್ದರೆ ಅಲ್ಲಿ ಚಿಂತಾಮಣಿಯವರು ಏನು ಮಾಡಬೇಕಂದ್ರೆ ಅಲ್ಲಿ ತಮ್ಮ ಒಂದು ತಾಲೂಕು ಆಫೀಸಲ್ಲಿ ಚುನಾವಣಾ ವಿಭಾಗದಲ್ಲಿ ಆ ಅಪ್ಲಿಕೇಶನನ್ನು ಈ ಎಲ್ಲ ನಾನು ಹೇಳ್ದಂಥ ಎಲ್ಲ ಒಂದು ದಾಖಲೆಗಳನ್ನು ಲಗತ್ತಿಸಿ ಅಲ್ಲಿ ಅಟೆಸ್ಟೆಡ್ ಮಾಡಿಸಿ ಅಲ್ಲಿ ಕೊಡಲೇಬೇಕಾಗುತ್ತೆ. ಈ ಒಂದು ನೋಂದಣಿ ಕಾರ್ಯಕ್ರಮ ಮಾಡೋಕ್ಕೆ ನೋಂದಣಿ ಮಾಡಿಸಲು ನವೆಂಬರ್ 6 ಕಡೆ ದಿನಾಂಕ ಆಗಿರುತ್ತೆ. ಆದರೆ ನಾವು ಈಗಾಗಲೇ ಎಲೆಕ್ಷನ್ ಕಮಿಷನ್ ಹತ್ರ ರಿಕ್ವೆಸ್ಟ್ ಮಾಡಿದ್ವಿ, ಇಲ್ಲ ಈ ಸಮಯ ಸಾಕಾಗೋದಿಲ್ಲ, ದಯವಿಟ್ಟು ಇದನ್ನು ಎಕ್ಸ್ಟೆಂಡ್ ಮಾಡಿ ಅಂತ. ಆ ಎಕ್ಸ್ಟೆಂಡ್ ಮಾಡೋದಕ್ಕೂ ಸಹ ಇನ್ನೂ ಮಾಡ್ತಾರೆ. ಬಟ್ ಆದ್ರೂ ಸಹ ಆದಷ್ಟು ಬೇಗ ನವೆಂಬರ್ 6 ಒಳಗಡೆ ಪ್ರತಿಯೊಬ್ಬ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಮತ್ತು ಇದ್ರ ಜೊತೆಗೆ ಆಗ್ನೇಯ ಪದವೀಧರ ಕ್ಷೇತ್ರ ಅಂದರೆ ಏನು ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಈ 5 ಜಿಲ್ಲೆಗಳನ್ನು ಒಳಗೊಂಡಂತಹ ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಮತದಾರರು ಸಹ, ಅಂದರೆ ಪ್ರತಿಯೊಬ್ಬ ಪದವೀಧರರು ಸಹ ಈ ಒಂದು ನೋಂದಣಿ ಕಾರ್ಯಕ್ರಮವನ್ನು ಮಾಡಿಸ್ಕೋಬೇಕು. ತಮ್ಮ ಒಂದು ಮತವನ್ನು ಮತದಾನ ಮಾಡಿ ತಮ್ಮ ಹಕ್ಕನ್ನು ಚಲಾಯಿಸಬೇಕಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡು ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.